ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ನರಹರಿ ನಗರದ ಶ್ರೀ ನರಹರಿ ಸೇವಾ ಪ್ರತಿಷ್ಠಾನ ಮತ್ತು ನಾಗಸಿಂಹಾದ್ರಿ ಚಾರಿಟೀಸ್ನ ವತಿಯಿಂದ ಶ್ರೀ ನರಹರೇಶ್ವರ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ 2025ರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಬೆಂಗಳೂರಿನ ಎಂಎಸ್ ರಾಮಯ್ಯ ಸಂಸ್ಥೆಯ ಅಧ್ಯಕ್ಷರಾದ ಡಾ.ಎಂ.ಆರ್. ಜಯರಾಮ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನದ ಸಮಾರಂಭದಲ್ಲಿ ಶ್ರೀ ನರಹರಿ ಸದ್ಗುರು ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ವೈ ರಾಜಾರಾಮ್ ಗುರುಗಳು, ವೈ ನರಹರಿ ವಿಶ್ವ ಬ್ಯಾಂಕ್ನ ಶ್ರೀಧರ್, ಬಿಸಿ ಸಂಜೀವಮೂರ್ತಿ, ಶ್ರೀನಿವಾಸುಲು, ವೆಂಕಟೇಶಮೂರ್ತಿ, ಸತೀಶ್ ಕುಮಾರ್, ರಾಮಚಂದ್ರಪ್ಪ, ಮಲ್ಲಿಕಾರ್ಜುನಪ್ಪ, ಯತೀಶ್ ಎಂ ಸಿದ್ದಾಪುರ, ದೇವರಾಜರೆಡ್ಡಿ, ರೇವಣ್ಣ ಸಿದ್ದಪ್ಪ, ಮಾರುತಿ, ರಾಜೇಶ್ವರಿ ರಾಜಾರಾಮ್, ಪದ್ಮಶ್ರೀ ಬಾಬು ಸೇರಿದಂತೆ ನರಹರಿ ಸದ್ಗುರು ಆಶ್ರಮದ ಸದ್ಭಕ್ತರು ಉಪಸ್ಥಿತರಿದ್ದರು.
ಶ್ರೀಯುತ ಕೀರ್ತಿಶೇಷರಾಗಿರ್ತಕ್ಕಂಥ ಎಂ.ಎಸ್. ರಾಮಯ್ಯ ಅವರು, ನಾನು ಇಂಟರ್ವ್ಯೂಗೆ ಹೋಗಿದ್ದೆ ಅವರ ಹತ್ರ ಪ್ರೊಫೆಸರ್ಶಿಪ್ಗೆ. ತುಂಬ ವಿಶೇಷ. ಅವರು ಒಂದು ಒಳ್ಳೆ ಕಪ್ಪಲ್ಲಿ ಹಾಲು ಕೊಟ್ಟು, ನಾನೆಲ್ಲ ಹಾಲು ಕುಡಿದ ಮೇಲೆ, నేను చూసినాను, మీరు మా ఇన్స్టిట్యూషన్ బాగా చూసుకోండి, మిమ్మల్ని మేము బాగా చూసుకుంటాము. ఇంతే ಇಂಟರ್ವ್ಯೂ, ఇంక పోవచ్చు ಅಂದು ಅಷ್ಟೇ, ಇನ್ನೇನು ಮಾತಾಡಿಲ್ಲ ಅವರು. ಅದಾದ ಮೇಲೆ ಇವ್ರ ಆಫೀಸಿಗೆ ಬಂದೆ. ಇವ್ರ ಆಫೀಸ್ನಲ್ಲಿ ಎಲ್ಲ ಅದು ಅಪಾಯಿಂಟ್ಮೆಂಟ್ ಆರ್ಡರ್ ಟೈಪ್ ಮಾಡಿ ಸಿದ್ಧವಾಗಿದ್ದರು. ಆ ಟೈಪ್ ಮಾಡಿರ್ತಕ್ಕಂಥ ಮತ್ತು ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಂಡು ನಾನು MSRIM ಅಲ್ಲಿ ಪ್ರಥಮವಾಗಿರ್ತಕ್ಕಂಥ ಪ್ರೊಫೆಸರ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿಸಿದ್ದು ನಮ್ಮ ಶ್ರೀ ಜಯರಾಮ್ ಅವರು. ಅಲ್ಲಿ ಅವ್ರ ಜೊತೆಯಲ್ಲಿ ಮತ್ತು ಪಟ್ಟಾಭಿರಾಮ್ ಅವ್ರ ಜೊತೆಯಲ್ಲಿ ಸುಮಾರು 13 ವರ್ಷ ನಾನು MSR group of ಇನ್ಸ್ಟಿಟ್ಯೂಷನಲ್ಲಿ ನಾನು ಕೆಲಸ ಮಾಡ್ತಕ್ಕಂಥ ಅದೃಷ್ಟ ನಾನು ಮಾಡಿದ್ದೀನಿ. ಖಂಡಿತ ಆ ಸಂದರ್ಭ ಏನಿದೆಯೋ, ನಾನು ಕಲಿತಿದ್ದೇ ಅಲ್ಲ, ಎಲ್ಲ ರೀತಿಯಾಗಿರ್ತಕ್ಕಂಥ ಶಿಷ್ಯ ವರ್ಗವನ್ನು ಅವರಿಗೆ ಸ್ಫೂರ್ತಿದಾಯಕವಾಗಿ ಇದ್ದು ಆ ಸಂಸ್ಥೆಗೆ ಸೇವೆ ಮಾಡ್ತಕ್ಕಂಥ ಅದೃಷ್ಟ ನಂದಾಗಿದೆ. ಅದಕ್ಕೆ ನಾನು ಚಿರ ಋಣಿ ಅಂತಂದು ನಮ್ಮ ಜಯರಾಮ್ ಅವರ ಹತ್ರ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತಿನ ದಿನ ನಮ್ಮ ನರಹರಿ ನಗರಕ್ಕೆ ಬಂದಿದ್ದಾರೆ ಅಂದರೆ ನನಗೆ ಎಷ್ಟು ಸಂತೋಷ ಅಂದರೆ, ನಮ್ಮ ಮನೆಗೆ ಬಂದುಬಿಟ್ಟಿದ್ದಾರೆ, ನಮ್ಮ ಮನೆಗೆ ಬಂದಿದ್ದಾರೆ ಅಂತಕ್ಕಂಥ ಸಂತೋಷ. ಮತ್ತೆ ಮತ್ತೆ ಪುನಃ ಪುನಃ ನಮ್ಮ ನರಹರಿ ನಗರಕ್ಕೆ ತಾವು ಬರ್ತಾ ಇರಬೇಕು. ನಮ್ಮ ಏನೇನು ಪ್ರಗತಿಯನ್ನು ನಾವು ಪಡಿತೀವೋ ಆ ಪ್ರಗತಿಗೆ ನಿಮ್ಮ ಬೆಂಬಲ ಅಷ್ಟೇ ಅಲ್ಲದೇ ಪ್ರೋತ್ಸಾಹ, ಸ್ಫೂರ್ತಿ, ಈ ಮೂರನ್ನು.
ಶಶಿಧರಮಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಂ ವಜ್ರಂ ಚ ಖಡ್ಗಂ ಪರಶುಮಭಯದಂ ದಕ್ಷಭಾಗೇ ವಹಂತಂ ನಾಗಂ ಪಾಶಂ ಚ ಘಂಟಾಂ ಪ್ರಣವಹುತವಹಂ ಚಾಂಕುಶಂ ವಾಮಭಾಗೇ ನಾನಾಲಂಕಾರಯುಕ್ತಂ ಸ್ಫಟಿಕಮಣಿನಿಭಂ ಪಾರ್ವತೀಶಂ ನಮಾಮಿ. ಶ್ರೀಮನ್ ನರಹರಿ ಸದ್ಗುರು ಸಂಪ್ರದಾಯದ ಮೂಲ ವಿರಾಟ್ ಸ್ವರೂಪಿಗಳು ಆಗಿ ಶ್ರೀ ಸಿಂಹಾದ್ರಿ ಸದ್ಗುರು ಸ್ವಾಮಿಗಳವರ ಹಾಗೂ ಪೂಜ್ಯ ಮಾತೃಶ್ರೀ ನಾಗವೇಣಮ್ಮನವರ ಚರಣ ಕಮಲಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿಕೊಳ್ಳುತ್ತಾ, ಶ್ರೀಮನ್ ನರಹರಿ ಸದ್ಗುರು ಸಂಪ್ರದಾಯದ ಪೀಠಾಧ್ಯಕ್ಷರಾಗಿರುವ ಬ್ರಹ್ಮಶ್ರೀ ರಾಜಾರಾಮ್ ಸ್ವಾಮಿಗಳವರಿಗೆ ನನ್ನ
ಸಹಜ ಯೋಗಿ ಮುನುಲನ್ ಸುರುಲನ್ ದೇವ ಬ್ರಾಹ್ಮಣ ಧನ್ಯುನಿ ಸಕಲಂತರ್ಯಾಮಿ ಹರಿನಿಚಾಲ ಭಜಿಂತು. ಸದ್ಗುರು ಯೋಗಿನಾರಾಯಣ ಯತೀಂದ್ರರ ಪಾದದಲ್ಲಿ ಮಾನಸಿಕ ಪೂಜೆಯನ್ನು ಮಾಡುತ್ತಾ, ಪರಮಾತ್ಮ ಈಶ್ವರನ ಪಾದದಲ್ಲಿ ಆತ್ಮ ಪೂಜೆಯನ್ನು ಮಾಡುತ್ತಾ, ಸದ್ಗುರು ರಾಜಾರಾಮ್ ಸ್ವಾಮೀಜಿಯವರೇ, ನರಹರಿ ಸ್ವಾಮೀಜಿಯವರೇ, ಶ್ರೀಧರ್ ಮುಖ್ಯ ಅತಿಥಿಗಳಾಗಿ ಇವತ್ತಿನ ದಿವಸ ಬಂದಿರ್ತಕ್ಕಂಥ ಶ್ರೀಧರ್ ಅವರೇ, ಸಂಜೀವ್ ಮೂರ್ತಿಯವರೇ ಮತ್ತು ಎಲ್ಲ ಭಕ್ತಾದಿಗಳೇ, ನನ್ನ ಪರಿಚಯ ಈ ಒಂದು ಸಂಸ್ಥೆ ಸುಮಾರು ಒಂದು 10-12 ವರ್ಷಗಳ ಇಂದ ನನ್ನ ಚಿಕ್ಕ ಪರಿಚಯ. ರಾಜಾರಾಮ್ ಅವರು ಕೈವಾರಕ್ಕೆ ಬಂದಾಗ ಆವತ್ತು ನನಗೆ ಮೊದಲು ಈ ಒಂದು ಅವರ ಒಂದು ಈ ಪರಂಪರೆ, ಅವರ ಮನೆತನದ ಪರಂಪರೆ, ಅವರ ಒಂದು ಸೇವೆ ಅವೆಲ್ಲವನ್ನು ನಾನು ಅವತ್ತಿನ ದಿವಸ ಅರಿವು ಮಾಡಿಕೊಂಡೆ. ಅಲ್ಲಿಂದ ಈಚೆ ನಾನು ನರೆಯವರ ಬಗ್ಗೆ ನಾನು ಬೇಕಾದಷ್ಟು ಕೇಳ್ಕೊಂಡಿದ್ದೇನೆ. ಅವರ ಒಂದು ಸೇವೆ, ಆ ವಿಜ್ಞಾನದಲ್ಲಿ ಸೇವೆ ಅಪಾರವಾದದ್ದು ಅಂತ, ಅದು ಅಂಥದ್ದು ಇಂಥದ್ದಂತ ಅದಕ್ಕೆ ನಾವು ಬೆಲೆ ಹಾಕುವಂಥವ್ರು ಇಲ್ಲ. ಅದು ಒಳ್ಳೆ ಎಂಥ ವಂಶ ಇದು, ಅದು ಜ್ಞಾನದ ಪೀಠದ ವಂಶ ಇದು, ಸಾಮಾನ್ಯವಾದಂಥ ಇದು ವಂಶ ಅಲ್ಲ.
ಆ ಪರಂಪರೆ ಅವರು ತಾತ ಮುತ್ತಾತ ಆ ಕಾಲದಿಂದ ಬಂದಿರತಕ್ಕಂಥದ್ದು. ಎಲ್ರಿಗೂ ಅದು ಸಿಗೋದಿಲ್ಲ. ಎಲ್ಲೋ ಒಂದೊಂದು ಕಡೆ ಆ ಒಂದು ಪರಂಪರೆಯಲ್ಲಿ ಬಂದು ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಯಾತಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂದರೆ ಸಮಾಜಕ್ಕೋಸ್ಕರ ಗೋಚರ ಮಾಡಿಕೊಡ್ಬೇಕಲ್ಲ. ಅದು ನಮ್ಮ ಇದು ಕಲಿಯುಗ. ಕಲಿಯುಗದಲ್ಲಿ ಪರಮಾತ್ಮ ಭಾರಿ ಕಷ್ಟ. ಇವತ್ತಿನ ದಿವಸ ಅರ್ಧ ಭಾಗ ಜನ ನಾವು ಹಿಂದೂಗಳಂತ ನಾವು ಯಾರು ಕರಿತೇವೆ, ಅವರೇ ಪರಮಾತ್ಮ ನಂಬದೇ ಇರ್ತಕ್ಕಂಥ ಒಂದು ಧರ್ಮ ಆಗ್ಬಿಟ್ಟಿದೆ. ಅಂಥ ಒಂದು.